ಹಡಿಬಾರ್ದ್ರಿ ಇವನವನು, ಹಡಿಬಾರ್ದ ಹೆಣ್ಣು ಹಡಿಬಾರ್ದ್ರಿ. ಹಡದ್ರ ಅವನವನು ಸಡ್ಲ ಬಿಡಬಾರ್ದ. ಒಂದು ಮದುವೆ ಮಾಡ್ಬೇಕಾದ್ರ ಕತಿ ಕರೆದು ಮೊನ್ನೆ ನಮ್ಮ ನಾಗೇಗೌಡ್ರ ಮಗಳನ್ನ ಪ್ರೀತಿ ಮಾಡಿದನಂತೇಳಿ ಆ ತಿರುಗೋಕೆ ನನ್ನ ಮಗ ಜಗ್ಗ್ಯಾನ ಮದುವೆ ಆದ್ಲ. ಆ ಮಗ ಈಕಿ ಕೈ ಕೊಟ್ಟ ತಮ್ಮ ಅವನ ಮಗಳನ್ನ ಮದುವೆ ಮಾಡ್ಕೊಂಡು ನಾವು ಹೊಂಟು ಹೋದ. ಅಂಥವ್ರದ ಗತಿ ಹಂಗಿದ್ದಾಗ ನಮ್ಮಂಥವ್ರ ಗತಿ ಏನು? ಲಗು ಲಗು ಬಾರು ಓನೆ ನಾವು.
ನಗು ನಗುತ್ತಾ ನಾ ಬರುವೆ, ನಗುತ್ತಲೇ ಮನೆ ನಗು ನಗುತ್ತಾ ನಾ ಬರುವೆ, ನಗುತ್ತಲೇ ಮನೆ ಕುಣಿತಲೇ ಕುಣಿಯುವೆ ನಾನು ಮನೆಯ ಯಪ್ಪ, ಹಂಗ ಘಾತಿ ಹೊಡಿ ಕುದುರೆ ಓಡ್ದಂಗ ಓಡಕ್ ಹತ್ತಿಲ್ಲ. ಬಾ ಬಾ ಅಂತ ಸುಮ್ನ ಎಲ್ಲಿ ಬರ್ಬೇಕ? ಸಾಕಾಗ ಹೋಗೈತ್ ನೋಡ್ ನನಗರ.
ಮಗಳ ಆ ಬಾಬೆ ಆ ಸಾಧುವಾಗಿ ಬಂದು ತನ್ನ ಜಾದು ಆಟ ತೋರಿಸ್ಬಿಟ್ಟು ಮಗಳ. ಅಂತೂ ಇನ್ನು ಜೀವನದಾಗ ಸಾಧುಗಳ ಸಂಘ ಬೇಡ ಅಂತನ್ನ.
ಯಪ್ಪ, ಅಲ್ಲಿ ನೋಡ್ರಿ, ಮತ್ ಯಾರು ಹಿಂಗ್ ಬರಾಕತ್ತಾರ, ಯಾರಂತ ನೋಡೋಣ ತಡಿಲಿ.
ಇವಾಬ ಗಂಟು ಬಿದ್ದೇನೆವ. ಅವ ಬಂದ ಜೈ ಎಕ್ಕಡ ಬಂ ಬಂ ಅಂತ ಅವ ಬಂದ. ಇನ್ನು ಇವೇನಂತಾನು ನೋಡ್ಬೇಕಲ್ವ. ಒಟ್ಟ ನಿನ್ನ ಕಾಟಕ್ಕೆ ನನಗೆ ಸಾಕಾಗಿ ಹೋಗೈತೆ.
ಆ ಮುಲ್ಲ ಈ ಮುಲ್ಲ ಐ ಮೋಮ್ ದುಲಾ. ನಮ್ದು ಬಂಗಾಲಿ ದೇಶ ಮೇ ಹದಿನೆಂಟು ವರ್ಷ ಅಭ್ಯಾಸ ಮಾಡಿ ಬಂದಾವ್. ನಮ್ದಕ್ಕೂ ಮಂತ್ರ ತಂತ್ರ ಕಲಿತ ಬಂದಿದಾವ್. ಚಾಂಡಿ ಗಿಡಿ ಹೇಳುದ್ರಾಗ ಎತ್ತಿದ ಕೈ. ನಿಮ್ದಕ್ಕೂ ಕ್ಯಾ ಕ್ಯಾ ಕೇಸ್ ಹೂವ ನಮ್ದಕ್ಕೂ ಭೇಟಿ ಕೊಡ್ರಿ.
ಬಾಬಾರ ಏನೋ ಒಟ್ಟ ಚಲೋ ಹೇಳುವ ಅಂಕ ಅಂತ ಇವ್ರನ್ನೂ ಒಟ್ಟ ಪರಿಚಯ ಮಾಡೇ ನೋಡೋಣ. ಹೇಳ್ರಿ ಬಾಬಾರ, ಹೇಳ್ರಿ
ಏ ಬುಡ್ಡ, ಈ ಪೋರಿ ಕರ್ಕೊಂಡ ದಾರಿಗಳಿಗೆ ಯಾಕೆ ನಿಂತಿದ್ಯಾವು? ನಿಮ್ದಕ್ಕೂ ಏನಾರ ಸಮಸ್ಯೆ ಇದ್ರ ಹೇಳಿ, ಈ ಬಾಬಾ ಎಲ್ಲ ನಿಮ್ದಕ್ಕೂ ಪರಿಹಾರ ಮಾಡ್ತಾವು.
ಅಯ್ಯಯ್ಯೋ ಬಾಬಾರ, ನಮ್ದು ಸಮಸ್ಯೆ ಎಲ್ಲ ನೀವು ಪರಿಹಾರ ಮಾಡ್ತೀರೇನ್ರಿ ಮತ್ತ?
ನಿಮ್ಮ ಹೆಸರೇನು? ಎಲ್ಲಿಂದ ಬಂದೇರಿ? ನಿಮ್ಮ ಹೆಸರು?
ಅಲ್ಲ, ನೀವು ಎಲ್ಲ ಎಲ್ಲಿಂದ ಬಂದ್ರಿ? ಮೊದಲು ನಿಮ್ ಹೆಸರು ಹೇಳ್ರಿ ನಮಗ.
ಹಾ, ಹೇಳ್ರಿ ಬಾಬಾರ.
ಹೇಳ್ ಹೇಳ್ರಿ ಅಪ್ಪ ಬಾಬಾರ.
ಹೇ ಕೇಳಿ ಏ ಪೋರಿ, ನಮ್ದಕ್ಕೂ ಹೆಸರ
ವಯಸ್ಸಾತ.
ದಕ್ಷಿಣ ಭಾರತಕ್ಕೂ ಪ್ರಸಿದ್ಧ ಹೈ. ನಮ್ದಕ್ಕೂ ಮಂದಿ ತುಂಬಾ ಪ್ರೀತಿಯಿಂದ ಬ್ಲೇಡ್ ಬಾಬಾ ಬ್ಲೇಡ್ ಬಾಬಾ ಅಂತ ಕರಿತಾವು. ನಮ್ದಕ್ಕೂ ಕಾಕನ ಮಗ ಬಾಗಲಕೋಟೆಯಲ್ಲಿ ಇದ್ದಾನಂತ ಪರಿಚಯ ಹೈ ಕ್ಯಾ?
ಬಾಬಾರ ನಮಗ ಬ್ಲಡ್ ಬಾಬಾ ಗಿಡ್ ಬಾಬಾ ಇಲ್ಲಿ ಯಾರು ಪರಿಚಯ ಇಲ್ಲ ಬಿಡ್ರಿ. ಇನ್ನೇನ ಸೀರೆ ಮಾರು ಊಸಿನ ಮಾತ್ರ ಆ ಬದ್ಮಾಸ್ ಪಕ್ಕಾ ಪರಿಚಯ ಅದಾನ.
ಏ ಏ ಏ ಬುಡ್ಡ, ಉಶಿನೇ ಗಿಶಿನೇ ಅನ್ನಕ್ ಹೋಗಬೇಡ, ನಮ್ದಕ್ಕೂ ಖಾಂದಾನಕ್ಕೆ ಅವಮಾನ ಆಗ್ತತೆ. ಚಂದಂಗೆ ಹುಷೇನಿ ಅಂತ ಕರಿತಾವು.
ಆಯ್ತು ಬಿಡ್ರಿ ಬಾಬಾರ.
ಆಯ್ತು ಬಿಡ್ರಿ ಬಾಬಾರ.
ಅವನ್
ಅಲ್ರಿ, ಅವ್ರನ್ನ ಇವ್ರನ್ನ ತಗೊಂಡು ನಾವ್ ಏನ್ ಮಾಡ್ಬೇಕಾಗೈತಿ ಈಗ ನಮ್ದಷ್ಟು ಹೇಳ್ರಿಪ್ಪ.
ಏ ಪೋರಿ, ಮಂದಿಗತೆ ನಾವು ಔಷಧ ದವಾ ಗಿವಾ ಕೊಡೋರಲ್ಲ. ನಮ್ದಕ್ಕೂ ಏನೇ ಇದ್ರು ಒಂದು ಕುರ್ಚಿ ತಗೊಂಡು ದಬಾನ ಅಂತ ಹೊಡೆದ್ರೆ ನಿಮ್ದಕ್ಕೂ ಕೇಸ್ ಎಲ್ಲ ಕುಲ್ಲಾ ಹೋತಾ ಹೈ.
ಕುಲ್ಲ ಹೋತ.
ನಾವು ಅದನ್ನ ಕೇಳಾಕತ್ತವ್ರಿ ಬಾಬಾರ. ಅದನ್ನ ಬಿಟ್ಟು ನೀವೇನೋ ಕುರ್ಚಿ ಗಿರ್ಚಿ ಅನ್ನಕತ್ತೀರಿ. ಇಲ್ಲಿ ಯಾರಿಗಾರ ದೇವ್ರಿಗೆ ಹೋಗ್ಬಿಡ್ತೈತನ್ರಿ ಏನು ಮತ್ತ?
ಮಗಳಿಗೆ ಮುತ್ತಿನಂತ, ಮಗಳಿಗೆ ಮುತ್ತಿನಂತ.
ಯಪ್ಪ ಯಪ್ಪ ಅಲ್ಲ ಯಪ್ಪ, ಏನ್ ಬೇಕಾಗೈತಿ ಅಂತ ಮೊದಲು ಅದನ್ನ ಕೇಳವನ ಹತ್ರ. ಏನಾರು ಹೇಳಕತ್ತಿಲ್ಲ ಯಪ್ಪ ನನಗೀಗ ಹೊರ ನೋಡೋಣ ಪಟ್ನ.
ಏ ಪೋರಿ, ನಾವು ಮಂದಿಗತೆ ಅದನ್ನ ಇದನ್ನ ಮಾಡವ್ರಲ್ಲ.
ನಮ್ದಕ್ಕೆ ನಂಬಿಕೆ ಇಡು.
ನಮ್ದಕ್ಕೂ ನಂಬಿಕೆ ಇಡು.
ನೋಡ್ಬಿಡ್ಯ.
ನೋಡ್ಬಿಟ್ಟ, ನಿಮ್ದಕ್ಕೂ ಪೋರಿಗೂ ಮದ್ವಿ ಮಾಡು ಆಗ್ಬೇಕಾದ್ರ ನಮ್ದಕ್ಕೂ ಮೈಕೈ ಮುಟ್ಟಿ ಮಂತ್ರ ತಂತ್ರ ಮಾಡ್ತಾವ.
ಮೈ ಕೈ ಅದು ನೀವು ತಪ್ಪು.
ಅದನ್ನ ನೀವು ತಪ್ಪು ತಿಳ್ಕೋಬಾರ್ದು.
ಏನಿಲ್ರಿ ಬಾಬಾರ, ಬೇಷ್ ಹೆಂಗ ನೋಡ್ರಿ, ನಿಮಗೆ ಹೆಂಗ ಗಾವ್ ಆಕತ್ತ ಹಂಗ ಚೆಕ್ ಮಾಡಿ ನೋಡ್ರಿ.
ನಿಮ್ದಕ್ಕೂ ಅಷ್ಟು ಅರ್ಜೆಂಟ್ ಇದ್ರ ನಮ್ದಕ್ಕೂ ಮಂತ್ರ ಚಾಲೂ ಮಾಡ್ತಾವ.
ನಿಮ್ದು ಕೈ.
ನಿಮ್ದಕ್ಕೂ ಕೈ ಕೊಡು ಪೋರಿ.
ಯಪ್ಪ.
ಯಪ್ಪ ಯಪ್ಪ
ಯಪ್ ಯಪ್ಪ ಬಾಬಾರ, ಆಟ ಬೇಷ್ ಹಂಗ ನೋಡ್ರಿ ಆಟ.
ಕೈ ಕೊಟ್ಟೆ.
ಏ ಬುದ್ಧಿಯ,
ಏ ಬುಡ್ಡ, ನಿಮ್ದಕ್ಕೂ ಪೋರಿ ವಿಷಯ ತುಂಬಾ ಸುಮಾರು ಹೈ.
ನಿಮ್ದಕ್ಕೂ ನಶೀಬ ಇವ್ರು
ಇವ್ರದಕ್ಕೂ ಒಂದ ಗಂಡು ಮನುಷ್ಯ ಗಂಟು ಬಿದ್ದಾವು. ಆ ಗಂಡು ಮನುಷ್ಯ ನೀರ್ ಹಾಕಿ ಗಟ್ಟಿ ಮಾಡಿ ರೊಕ್ಕ ಮಾ ತಗೋತಾವು.
ಅಂತದಕ್ಕೂ.
ಅಂತದಕ್ಕೂ ಈಕಿದ್ರು ಮದ್ವೆ ಆದ್ರ ಈಕಿ ಬಾಳೆ ಸತ್ಯಾನಾಶ ಆಗಿ ಹೋಗ್ಬಿಡ್ತೈತೆ.
ಅವ ಯಾರಂತ ಅವ ಯಾರಂತ ಗೊತ್ತಿಲ್ರಿ ಬಿಲ್ರಿ ನಮಗ. ಅವ ಯಾರಂತ ಗೊತ್ತಿಲ್ಲ ಬಿಡ್ರಿ ನಮಗ.
ಲೇ ಯಪ್ಪ, ನೀ ಸುಮ್ನಿರ ನೋಡ್ರಿಪ್ಪ, ಅವ್ರ ಯಾಂತ ನಮಗ್ ಗೊತ್ತಿಲ್ರಿ, ನೀವ ಹೇಳ್ಬೇಕ್ರಿ ಅದು ಏನಂತ.
ಏನು ನಾವು ನಾವು ಯಾರಂತ ಗೊತ್ತಿಲ್ಲ ನಿನಗ? ಅವ ಐಸ್ ಮಾರು ಬಾಬೆ ಅಲ್ಲ ನಾವ.
ಹಾ
ಬಾಬಾರ.
ಮತ್ರಿ ಅಲ್ರಿ, ಆ ಸಾಡಿ ಮಾರ್ತಾನಲ್ರಿ ಉಷ್ಣ, ಅವನು ಗಂಟು ಬಿದ್ದಾನ ನೋಡ್ರಿ ನಮಗ.
ಏ ಪೋರಿ, ಅವನಕ್ಕೂ ನೀ ಮದ್ವೆ ಆದ್ರ ನಿಮ್ದು ಬಾಳೆ ಬಂಗಾರ ಆಗ್ತೈತಿ.
ನಿಮ್ದಕ್ಕೂ ಬಂಗಾರ.
ಆ ಮನುಷ್ಯ ನಿಮ್ದು ತುಂಬಾ ತುಂಬಾ ಪ್ರೀತಿ ಮಾಡ್ತಾವು. ನಿಮ್ದಕ್ಕೂ ಅವನಕ್ಕೂ ಏಕ್ದಮ್ ಜೋಡಿ ಹೋತಾ ಹೈ.
ಲಾ ಬ್ಲೇಡ್ ಬಾಬಾ, ನೀ ಯಾರಂತ ಗೊತ್ತೈತ?
ಲೇ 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 ಬ್ಲೇಡ್ ಬಾಬಾ, ನೀ ಯಾರು ಅಂತ ನನಗ ಪಕ್ಕ ಗೊತ್ತಾಗೈತ್ಲೇ.
ಆರಾಮ್ ಕೋರ.
ಏ ನಿನ್ನವನ ಬಾಬಾರಿಗೆ ಹಂಗೆಲ್ಲ ಮಾತಾಡಬಾರ್ದ.
ನಿಂದ ಎಷ್ಟೈತಿ?
ಏ ನಿನ್ನವನು ಅಲ್ಲ, ಲೇ ಬಳ ಕಾಡೆ ನನ್ನ ಮಗನ, ಅವ್ನ್ ಯಾರಂತ ತಿಳ್ಕೊಂಡಿ?
ಬ್ಲೇಡ್ ಬಾಬಾ ಯಾರು ಯವ್ವ?
ಯಾರು ಯವ್ವ ಅವ?
ಅವ ಬ ತೆಗೆದು ತೋರಿಸ್ತೀನಿ ತಗೋ ಈಗ.
ಮಾಫ್ ಕರೋ ಜಿ ಮಾಮು.
ಅಲ್ಲ ಅಲ್ಲ,
ಇವ್ ಸೀರೆ ಮಾರು ಮುಗಿನ ಅಲ್ಲಲ್ಲ ಮಗನ ಬಾವಾನ್ ವೇಷ ಹಾಕೊಂಡ್ ಬಂದ ಅಂದ್ರೆ ನಮ್ಮನ್ನ ಏನಾರ ಮಾಡ್ಬೇಕು ಮಾಡಿದಾರಲ್ಲ ನೀವು. ಅವನು ನೋಡ್ರೆ ಜೈ ಅಕ್ಕಡ ಬಾಬಾ ಅಂದ ಮಗನ, ನೀ ನೋಡ್ರೆ ಆ ಮುಲ್ಲ ಈ ಮುಲ್ಲ ಅಂದೆ. ಅಂದ್ರೆ ಏನ್ ನಾವೇನು ಊರ್ ಬಿಟ್ಟು ಹೋಗೋದು ಅಟ್ಟ ಹೋಗತ್ತೀಗ ನಿಮ್ಮ ಕಾಲಾಗ. ಏನ್ವಾ ಯವ್ವ ನಿಂದು ಕಾಟ್ ಹೆಚ್ಚಾತು. ಕಡಿಕ ಇಲ್ಲಿ ಯಾರಿಗಾರ ಒಬ್ರು ಹಳಿ ಮುದುಕರಿಗಾರ ನೀನು ಕೊಟ್ಟ ಮದ್ವಿ ಮಾಡಿ ಹೋಗ್ಕ ನಡೆಯತ್ತ.
ಹಾ, ಹಳೆ ಮುದುಕರು ಕೊಟ್ಟು ಮದ್ವೆ ಮಾಡ್ತೀಯ ನೀನು?
ಏನ್ ಮಾಡ್ಲವ್ವ ನೀನು ಉಪ್ಪರ್ ಯಾಕೆ ತಡಿದು
ಯಪ್ಪ, ನಾ ಯಾರನ್ನ ಯಾಕೆ ಮದ್ವೆ ಆಗಲ್ಲಕ್ಕ? ನೀನ್ ನೋಡಿ ನೋಡಿ ಹೇಳ್ತೀನಿ ಕೇಳಿ. ನೀ ಮಾತ್ರ ನನಗೆ ಗಂಡ ನೋಡಕ್ ಹೋಗ್ಬೇಡ. ಇನ್ನು ಮುಂದೆ ನಾನು ಹುಡ್ಕೊಂಡು ಗಂಡ ನೋಡ್ಲಿಲ್ಲ ಅಂದ್ರ ನಾನು ಖಾಡಿಯಾಗ ಮಟ್ ಹುಟ್ಟಿದ ಮಗಳ ಅಲ್ಲ ಅಂತ ತಿಳ್ಕೊಂಬಿಡ.
ಬಂದ ಬಂದಳು ಇವಳವನು ಬಂದಳು.
ನೋಡ್ಕೊಂತೀನಿ ನಾನು.
ನಾನು ಬರ್ತಾನ ತಡಿ, ನಿನ್ನ ಅವನ ಮಾಲ ನಾನು ಬರ್ತಾನ.
ಮಾವ, ಸಂಗಮೇಶ್ ಮಾವ, ಇಂದು ನೀವು ಬದುಕಿದ್ದರೆ ಈ ಕಣ್ಣಮ್ಮನ ಆಟ ಪಾಠವನ್ನು ನೋಡಿ ಅದೆಷ್ಟು ಸಂತೋಷ ಪಡುತ್ತಿದ್ರೋ ಏನೋ, ಅದೆಷ್ಟು ಸಂತೋಷ ಪಡುತ್ತಿದ್ರೆ. ಸ್ವಾಮಿ, ಮಾಯಾಲೋಕದಲ್ಲಿ ಈ ಮಗು ಮಾವನನ್ನು ಅಪ್ಪ ಎಂದು ಕರೆದು ಅಂತರಂಗದಲ್ಲಿ ದೊಡ್ಡಪ್ಪನೆಂದು ಕರೆಯಬೇಕೇ? ಈ ವಿಧಿ ವಿಧಾಟವೇ ಅದಷ್ಟು ವಿಚಿತ್ರವಾಗಿ ಸೃಷ್ಟಿಸಿರುವೆ ಈ ಗಿರಿಜೆಯ ಬಾಳ ಪುಟವನ್ನು. ಒಂದೊಂದು ಪುಟವನ್ನು ತೆರವಿ ನೋಡಿದರೆ ಒಂದೊಂದು ತಪ್ಪು. ಈ ತಪ್ಪಿಗೆ ಯಾರು ಹೊಣೆ? ಈ ತಪ್ಪಿಗೆ ಯಾರು ಹೊಣೆ? ಯಾಕೆ ಮಾವ?
ಅಯ್ಯೋ ಹುಚ್ಚಮ್ಮ, ನೀನು ಸತ್ತಿದ್ದರೆ,
ಮಾವ ಯಾಕೆ ಮಾವ, ಯಾಕೆ ಮನಸ್ಸು ಮುದುಡಿದೆಯಲ್ಲ? ಯಾಕೆ, ಏನಾಯಿತು? ಅಂದೇ ನನ್ನನ್ನು ಸಾಯಲು ಬಿಟ್ಟಿದ್ದರೆ ಇಂದು ಜನರ ನಿಂದನೆ ಇರುತ್ತಿರ್ಲಿಲ್ಲ ಮಾವ, ಇರುತ್ತಿರ್ಲಿಲ್ಲ.
ಅಯ್ಯೋ ಹುಚ್ಚಮ್ಮ, ನೀನು ಸತ್ತಿದ್ದರೆ ನಮ್ಮ ತಮ್ಮ ನನ್ನ ತಮ್ಮನ ಕರುವಿನ ಬಳಿಯೇ ಕಮರಿ ಹೋಗುತ್ತಿತ್ತಲ್ಲಮ್ಮ. ನನ್ನ ನಿನ್ನ ಸಂಬಂಧದ ಬಗ್ಗೆ ಸಮಾಜ ಏನು ಮಾತನಾಡಿಕೊಂಡರೂ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ನನಗೆ ನನ್ನ ಮನೆಯ ಮಾನವೇ ನಂದಾದೀಪ. ನನ್ನ ಪ್ರಾಣ ಹೋದರೂ ನನಗೆ ಚಿಂತೆ ಇಲ್ಲ. ಆದರೆ
ಆದರೆ ಮತ್ತೇನು ಮಾವ?
ಯಾವ ಬಾಯಿಂದ ಹೇಳಲಮ್ಮ?
ಮಾವ, ಇದು ನನ್ನಿಂದೇನಾದರೂ?
ಇಲ್ಲ ಗಿರಿಜಾ, ಪ್ರೀತಿಯಿಂದ ಪ್ರೀತಿಸಿದ ಆ ನನ್ನ ಗೌರಿ ಇವತ್ತು ಆ ಪ್ರತಾಪನ ಕೈಗೊಂಬೆಯಾಗಿ ಕುಣಿಯುತ್ತಿದ್ದಾಳೆ. ಅವನಿಗೆ ಒಂದೇ ಒಂದು ಸುಳ್ಳು ಹೇಳುವುದಕ್ಕಾಗಿ ಅವಳು ಈ ರೀತಿ ಮಾಡ್ತಾಳಂತ ನನ್ನ ಕನಸ ಮನಸ್ಸಿನಲ್ಲೂ ತಿಳಿದಿರಲಿಲ್ಲ. ಈಗ ನನ್ನ ಹೃದಯ ಒಡೆದು ನುಚ್ಚು ನೂರಾಗಿದೆ ಗಿರಿಜಾ, ನುಚ್ಚು ನೂರಾಗಿದೆ.
ಮಾವ, ಇದಕ್ಕೆಲ್ಲ ನಾನೇ ಹೊಣೆ ಮಾವ, ಇದಕ್ಕೆಲ್ಲ ನಾನೇ ಹೊಣೆ. ನನ್ನಿಂದ ಈ ಮನೆ ಹಾಳಾಗಿ ಹೋಯ್ತು ಮಾವ, ಹಾಳಾಗಿ.
ಲೇ ಜಗದೀಶ, ಕನಸಿನ ಲೋಕದಲ್ಲಿ ಕಣ್ಣೊರೆಸುತ್ತಿರುವಾಗ ಕನಸೋ ನೆನಸೋ ಅನ್ನೋದು ಹೇಗೆ ಗೊತ್ತಾಗುತ್ತೆ ಬ್ರದರ್?
ನಾನು ನೋಡುತ್ತಿರುವುದು ಕನಸೋ ಅಥವಾ ನನಸು?
ಏ ಜಗದೀಶ, ಕನಸಿನ ಲೋಕದಲ್ಲಿ ಕಣ್ಣೊರೆಸುತ್ತಿರುವಾಗ ಇದು ಕನಸೋ ನೆನಸೋ ಅನ್ನೋದು ಹೇಗೆ ಗೊತ್ತಾಗಬೇಕು ಬ್ರದರ್? ನಾನು ಬಂದು ನಿಮ್ಮ ಕಾಮದ ಪೀಠಿಗೆ ಅಡ್ಡಿ ಐತೇನು?
ಸಂಗಮೇಶ್ ಮಾವ, ಏನು ಮಾತನಾಡ್ತದೆ ನೀನು? ತಲೆ ಕೆಟ್ಟಿದೆಯಾ ನಿನಗೆ?
ಗಿರಿಜಾ, ತಲೆ ಕೆಟ್ಟು ಮಾತನಾಡುತ್ತಿಲ್ಲ ಗಿರಿಜಾ. ತಮ್ಮ ಪ್ರೀತಿದ ಹೆಣ್ಣನ್ನು ಮನೆಗೆ ತಂದು ಮನ ಬಂದಂತೆ ಮುದ್ದಾಡೋದನ್ನು ನೋಡಿದರೆ ನಿಮ್ಮಿಬ್ಬರನ್ನು ಕತ್ತರಿಸಿ ಹಾಕಿ ಬಿಡಬೇಕನ್ಸುತ್ತದೆ.
ಏನು ಮಾತನಾಡುತ್ತಿರುವೆ ಸಂಗಮೇಶ? ಎಲುಬಿಲ್ಲದ ನಾಲಿಗೆಂದು ಬೆಲೆ ಇಲ್ಲದ ಬೆಲೆ ಇಲ್ಲದೆ ನಡೆದಿರುವ ಘಟನೆಯನ್ನು ಅರಿತುಕೊಂಡು ಯೋಚಿಸಿ ಮಾತನಾಡು ಸಂಗಮೇಶ, ಯೋಚಿಸಿ ಮಾತನಾಡು.
ಈಶ.
ಲೇ ಜಗದೀಶ, ಏತು ಸಲ ಇನ್ನೇನು ಉಳಿದಿದೆ? ಅಂಗೈಯೊನ್ನಿಗೆ ಕನ್ನಡಿ ಬೇಕಾ?
ದೇಶ
ದೇಶ ಸೇವೆಯಿಲ್ಲದ ನನ್ನ ಸೋದರನ ಸಾವನ್ನು ಕೇಳಿ ನನ್ನನ್ನ ಎದೆ ಹೊಡೆದು ಸತ್ತುಕೊಂಡು ಹೋಗಿರ್ಬೋದು ಎಂದು ತಿಳಿದುಕೊಂಡಿದ್ದೆ. ನೀನು ಹಾಗ ಸಾಯವನಲ್ಲ. ಮುದ್ದು ಮಡದಿಯನ್ನು ಹೊರ ಹಾಕಿ ತಮ್ಮ ಮದುವೆ ಆಗಬೇಕಾದ ಹೆಣ್ಣನ್ನು ತನ್ನ ಮನೆಗೆ ತಂದು ಅವಳನ್ನು ಅವಳನ್ನು ತಾಯಿ ಮಾಡಿದ ತಾಯಿ ಗಂಡ ನೀನು.
ಮನೆಗೆ ತಂದು ಅವಳನ್ನು ಸಂಗಮೇಶ, ಇಷ್ಟೇನಾ
ಸಂಗಮೇಶ,
ಇಷ್ಟೇನಾ ನಿನ್ನನ್ನು
ಇಷ್ಟೇನಾ ನೀ ನನ್ನ ಅಣ್ಣನನ್ನು ಅರ್ಥ ಮಾಡಿಕೊಂಡಿರುವುದು? ಇಷ್ಟೇನಾ ನೀನು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ಎಲ್ಲಿ ಮಾಯವಾಯಿತು? ಯಾರು ನಿನ್ನ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ಕಳಿಸಿದ್ದಾರೆ? ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುವಂತ ಹಿರಿಯರೇ ಹೇಳಿಲ್ಲವೇನು ಸಂಗಮೇಶ?
ನಾನು
ಮನ ಬಂದಂತೆ ಮಾತನಾಡಬೇಡ ಸಂಗಮೇಶ, ಮಾತನಾಡಬೇಡ.
ಅವಳ ಕೈಗೊಂದು
ಅವಳ ಕೈಗೊಂದು ಕೂಸನ್ನು ಕೊಟ್ಟದ್ದನ್ನು ನೋಡಿ ಕಣ್ಣಾರೆ ಕಂಡು ಪ್ರತ್ಯಕ್ಷವಾಗಿ ಪ್ರಮಾಣಿಸಿ ನೋಡಬೇಕೇ?
ಮಾವ ಮೊದಲು
ಮಾವ, ನೀನು ಮಾಡಿದ ತಪ್ಪನ್ನು ಅರಿತುಕೊಂಡು ಮತ್ತೊಬ್ಬರ ಮೇಲೆ ಈ ರೀತಿ ಮಾತಾಡ್ತಾ ಇದೆಯಲ್ಲ, ಸ್ವಲ್ಪ ಆದ್ರೂ ನಿನಗೆ ಮಾನವೀಯತೆ ಅನ್ನೋದು ಇದೆಯೇನು ಮಾವ?
ಎಲೆ
ಲೇ ಯಾರು ಎಣ್ಣೆ, ಸತ್ಯಾಸತ್ಯ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗಿಲ್ಲ. ಪಾಪ ನಿಮ್ಮಪ್ಪ ಪುಣ್ಯವಂತ, ನಿಮ್ಮಿಬ್ಬರ ಕಾಮ ಕೀಡಿಯನ್ನು ನೋಡಿ ಮನನೊಂದು ಪ್ರಾಣ ಬಿಟ್ಟ
ಅಂತ ಪಾಪಿಯನ್ನು
ಅಂತ ಪಾಪಿಯನ್ನು ನೀನು.
ಸಂಗಮೇಶ ಏನು ಹೇಳುತ್ತ?
ಸಂಗಮೇಶ, ಏನು ಮಾತನಾಡುತ್ತಿರುವೆ ನೀನು? ಬಂಗಾರ ಹಾಗೆ ನೋಡಿದರೆ ಅದರ ಬೆಲೆ ಗೊತ್ತಾಗುವುದಿಲ್ಲ, ಹೋಳಿಗೆ ಹಚ್ಚಿದಾಗಲೇ ಅದರ ಬೆಲೆ ತಿಳಿಯುವುದು.
ಸತ್ಯವನ್ನು ಪೂರ್ಣ
ಸತ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳದೆ ಮನ ಬಂದಂತೆ ಮಾತನಾಡಬೇಡ ಸಂಗಮೇಶ, ಮಾತನಾಡಬೇಡ.
ಮನಬಂದ ಸಂಗಮೇಶ್
ಸಂಗಮೇಶ್ ಮಾವ, ಜ್ಯೋತಿ ತನ್ನನ್ನು ತಾನು ಸುಟ್ಟುಕೊಂಡು ಪರರಿಗೆ ಬೆಳಕಾದಂತೆ ಮಾವ ತನ್ನ ಬಾಳನ್ನು ಸುಟ್ಟುಕೊಂಡು ಈ ಮನೆಯ ಮಾನವನ್ನು ಎರಡು ಜೀವನ ಉಳಿಸಿದ್ದಾನೆ. ಅದನ್ನು ತಿಳಿದುಕೊಂಡು ಮಾತನಾಡು ಮಾವ.
ಜೀವ ಕೊಟ್ಟು
ಜೀವ ಸುಟ್ಟಕ್ಕೊಂದಿರಬಹುದು, ಆದರೆ ಅವನ ಅವನ ಜೀವ ಸುಟ್ಟುಕೊಂಡು ನಿನಗೆ ಬೆಳಕು ನೀಡಿ ಆ ಪಾಪದ ಪಿಂಡಕ್ಕೆ ಜನ್ಮ ನೀಡಿದನಲ್ಲ ಈ ಬಂಡ.
ನಿನಗೆ
ಸಂಗಮೇಶ, ಇದು ಪಾಪದ ಪಿಂಡವಲ್ಲಪ್ಪ, ಈ ಮನೆ ನಂದಾದೀಪ.
ಇದು ಪಾಪದ ಪಿಂಡ.
ಸತ್ಯವನ್ನು ಹೇಳಲು ಒಂದೇ ಒಂದು ಅವಕಾಶ ಕೊಡು ಸಂಗಮೇಶ, ಒಂದೇ ಒಂದು ಅವಕಾಶ ಕೊಡು.
ಮುಟ್ಟಬೇಡ ನಿನ್ನ
ಮುಟ್ಟಬೇಡ ನಿನ್ನ ಕೈಯಿಂದ,
ದೂರ ಸರಿ.
ದೂರ ಸರಿಯ ಪಾಪೆ, ಹೊರಟು ಹೋಗೋ ಮನೆಯಿಂದ.
ಮಾವ, ಮೈದುನ,
ಮಾವ,
ಮೈದುನ, ಸರಿಯಾದ ಶಿಕ್ಷಣೆ ಕೊಟ್ಟಿರ್ಬೆ. ಮಾಡೋ ಹೊಲಸು ಕೆಲಸ ಮಾಡಿ ಹೇಗೆ ನಿಂತಿದ್ದಾರೆ ನೋಡು. ಮೊದಲು ಮನೆಯಿಂದ ಆಚೆ ತಳ್ಳು ಇವರನ್ನ.
ತಮ್ಮ, ತಮ್ಮ, ಈ ಮನೆ
ತಮ್ಮ,
ಈ ಮನೆಯ ಕಾಪಾಡಿ.
ಈ ಮನೆಯ ಮಾನ ಕಾಪಾಡಿದಕ್ಕಾಗಿ ನನಗೆ ಒಳ್ಳೆಯ ಬಹುಮಾನವನ್ನೇ ಕೊಟ್ಟೆ. ಆ ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ. ನಾನು ಮನೆ ಬಿಟ್ಟು ಹೋಗುವ ಮುಂಚೆ ನಿನಗೊಂದು ಸತ್ಯವನ್ನಾದರೂ ಹೇಳುತ್ತೇನೆ, ಕೇಳು, ಅದನ್ನಾದರೂ ಕೇಳು.
ನಿನ್ನ ಸತ್ಯ ನನಗೆ ಬೇಕಾಗಿಲ್ಲ.
ನಿನ್ನ ಸತ್ಯ ನನಗೆ ಬೇಕಾಗಿಲ್ಲ.
ಪಾಪದ ಪಿಂಡವನ್ನು ಕಟ್ಟಿಕೊಂಡು ಈ ಪಾಪದ ಪಿಂಡನ್ನು ಕಟ್ಟಿ
ಈ ಪಾಪದ ಕೆಟ್ಟ ಈ ಪಾಪದ ಪಿಂಡ ಕಟ್ಟಿಕೊಂಡು ಈ ಜಾರಿಯನ್ನು ಹೊರಟು ಹೋಗು.
ಹೇಗೆ ನಿಂತಿದ್ದಾಳೆ ನೋಡು, ಆ ಕೂಸನ್ನು ಹೊತ್ತುಕೊಂಡು. ಮೈದುನ, ಇಷ್ಟೆಲ್ಲ ಆದ್ಮೇಲೆ ನಾವಿಲ್ಲಿ ನಿಲ್ಬೇಕಾ? ನಡೆ ಒಳಗಡೆ.
ಇದು ಹುಚ್ಚರ ಸಂತೆ.
ಇದು ಹುಚ್ಚರ ಸಂತೆ.
ಇಲ್ಲಿ.
<laughs> ಸುಳ್ಳಿನ ಸಾಮ್ರಾಜ್ಯದಲ್ಲಿ ಸತ್ಯವೇ ಮಾರಾಟವಾಗಿದೆ. ಮನೆಯ ಮಾನಕ್ಕಾಗಿ ಮಾಡಿದ ತಪ್ಪು ಇಂದು ಉಪ್ಪರಿಗೆ ಮೇಲೆ ಕುಂತು ಕೇಕೆ ಹಾಕಿ ನಗುತ್ತಿದೆ. ನಾನೊಬ್ಬ ಹುಚ್ಚ, ನಾನೊಬ್ಬ ಹುಚ್ಚ ಹುಚ್ಚ.
ಮಾವ, ಇಲ್ಲಿ ಮಾವ, ಏನಾಯ್ತು? ನಾನು ಬಂದೆ ರೀ, ನಾನು ಬಂದೆ.
ಬಾಳೆಂಬ ಆಟದಿ ಚಂದಂತೆ ಎಲ್ಲರೂ ತನ್ನಾಸೆಯಂತೆ ಆಡೋದು ದೇವರು.